ಪಂಜಾಬ್ ರಾಜರನ್ನ RCB ಹುಲಿಗಳು ಬೇಟೆಯಾಡಿವೆ. Do or die ಪಂದ್ಯದಲ್ಲಿ RCB ಹುಡುಗರ ಆರ್ಭಟ ಜೋರಾಗಿಯೇ ಇತ್ತು. ಕೊನೆ ಕ್ಷಣದಲ್ಲಿ ಮೈ ಚಳಿ ಬಿಟ್ಟು ಆಡ್ತಾ ಇರುವ RCB ಸತತ ನಾಲ್ಕನೇ ಗೆಲುವು ದಾಖಲಿಸಿಕೊಂಡಿದೆ. ಈ ಮೂಲಕ ಪ್ಲೇ ಆಫ್ ಹಾದಿ ಜೀವಂತವಾಗಿದೆ. ಆದರೆ ಟ್ರೈನ್ ಹೋದ ಮೇಲೆ RCB ticket ತೆಗೆದುಕೊಳ್ತಾ ಇದೆಯಾ ಅನ್ನುವ ಚರ್ಚೆಗಳು ಕೂಡ ಜೋರಾಗಿ ನಡೀತಾ ಇದೆ. ಇದೇ ಆಟವನ್ನ ಒಂದೆರಡು ಮ್ಯಾಚ್ನ ಹಿಂದೆ ಆಡಿದಿದ್ರೆ ಖಂಡಿತವಾಗಿಯೂ RCB ಈಗ ಟಾಪ್ನಲ್ಲಿ ಇರ್ತಾ ಇತ್ತು. ಆದರೆ ಎಲ್ಲ ಮುಗಿತಾ ಬರ್ತಾ ಇರಬೇಕಾದ್ರೆ RCB ಆರ್ಭಟ ಮಾಡೋದಕ್ಕೆ ಶುರು ಮಾಡಿದೆ. ಹೌದು, IPL ರಣರಂಗದಲ್ಲಿ RCB ದರ್ಬಾರ್ ಮುಂದುವರೆದಿದೆ. ತವರ್ನಲ್ಲಿ ಪಂಜಾಬ್ನ ಸೊಲ್ಲಡಗಿಸಿದೆ. ಬ್ಯಾಟಿಂಗ್ ಹಾಗೂ ಬೌಲಿಂಗ್ನಲ್ಲಿ RCB super ಆಗಿ ಆಟವಾಡ್ತು. ಕಿಂಗ್ ಕೊಹ್ಲಿ ಹಾಗೂ ರಜತ್ ಪಾಟಿದಾರ್ ಬೆಂಕಿ ಆಟಕ್ಕೆ ಪಂಜಾಬ್ ಹುಡುಗರು ಗಪ್ಚುಪ್ಪಾದ್ರು. Complete dominant. Dharamshala ಕಾಳಗದಲ್ಲಿ ನಿನ್ನೆ ನಡೆದಿದ್ದು RCB ಏಕಪಕ್ಷೀಯ ಪಾರಮ್ಯ. Do or die ಬ್ಯಾಟಲ್ನಲ್ಲಿ ಪಂಜಾಬ್ ತಂಡವನ್ನ ಸದೆ ಬಡಿದಿದೆ. ಈ ಮೂಲಕ 17ನೇ IPLನಲ್ಲಿ ಸತತ ನಾಲ್ಕನೇ ಗೆಲುವು ದಾಖಲಿಸಿ ಪ್ಲೇ ಆಫ್ ಆಸೆಯನ್ನ ಜೀವಂತವಾಗಿರಿಸಿಕೊಂಡಿದೆ. ತವರ್ನಲ್ಲಿ ಮುಗ್ಗರಿಸಿದ ಪಂಜಾಬ್ ಎರಡನೇ ತಂಡವಾಗಿ ಟೂರ್ನಿಯಿಂದ ಹೊರಬಿದ್ದಿದೆ. ಅಲ್ಲಿಗೆ RCBಯ ಓಟಕ್ಕೆ ಮತ್ತೊಂದು ಟೀಮ್ ಟೂರ್ನಿಯಿಂದ ಹೊರಬಿದ್ದಿದೆ. ಧರ್ಮಶಾಲಾ ದಂಗಲ್ನಲ್ಲಿ RCBಗೆ ಟಾಸ್ ಕೈಕೊಡ್ತು. ಇನ್ನೊಂದೆಡೆ ಉತ್ತಮ ಆರಂಭವೂ ಸಿಗಲಿಲ್ಲ. IPLಗೆ ಡೆಬ್ಯೂ ಮಾಡಿದ ವಿದ್ವತ್ ಕಾವೇರಪ್ಪ ಆರಂಭದಲ್ಲೇ ಡಬಲ್ ಶಾಕ್ ನೀಡಿದ್ರು. ಕ್ಯಾಪ್ಟನ್ ಫಾಫ್ ಡುಪ್ಲೆಸಿಸ್ ಹಾಗೂ ಡೇಂಜರಸ್ will Jacks ರನ್ನ ಕಾವೇರಪ್ಪ ಬೇಗನೆ ಪೆವಿಲಿಯನ್ ದಾರಿ ತೋರಿಸಿದ್ರು. ಮೂರನೇ ವಿಕೆಟ್ಗೆ ಒಂದಾದ ವಿರಾಟ್ ಕೊಹ್ಲಿ ಹಾಗೂ ರಜತ್ ಪಾಟಿದಾರ್ ರನ್ ಸುನಾಮಿಯನ್ನೇ ಎಬ್ಬಿಸಿದ್ರು. ಬೌಲರ್ಗಳನ್ನ ಹಿಗ್ಗಾಮುಗ್ಗ ದಂಡಿಸಿದ ಈ ಜೋಡಿ ಸ್ಫೋಟಕ 76 ರನ್ ಚಚ್ಚಿದ್ರು. 239 ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿದ ಪಾಟಿದಾರ್ 21 ಎಸೆತದಲ್ಲಿ ಸ್ಫೋಟಕ ಅರ್ಧಶತಕ ಸಿಡಿಸಿ ಹೊರನಡೆದರು. ಈ ವೇಳೆ ಪಂದ್ಯಕ್ಕೆ ಮಳೆ ಅಡ್ಡಿಪಡಿಸಿತು. 30 ನಿಮಿಷಗಳ ಬಳಿಕ ಪಂದ್ಯ ಮತ್ತೆ ಆರಂಭಗೊಳ್ತು. ಆ ಬಳಿಕ ಧರ್ಮಶಾಲಾದಲ್ಲಿ ನಡೆದಿದ್ದು ಕಿಂಗ್ ಕೊಹ್ಲಿ ಬ್ಯಾಟಿಂಗ್ ರೌದ್ರ ನರ್ತನ. ಕ್ಲಾಸ್ ಮತ್ತು ಮಾಸ್ ಇನ್ನಿಂಗ್ಸ್ ಕಟ್ಟಿದ ಕೊಹ್ಲಿ ಸಿಡಿಲಬ್ಬರದ 92 ರನ್ ಗಳಿಸಿ ಶತಕದ ಹೊಸ್ತಿಲಲ್ಲಿ ಎಡವಿದ್ರು. ಇವರು ಸಿಡಿಸಿದ 7 ಬೌಂಡ್ರಿ ಹಾಗೂ 6 ಸಿಕ್ಸರ್ಗೆ ಫ್ಯಾನ್ಸ್ ಹುಚ್ಚೆದ್ದು ಕುಣಿದ್ರು. ಸ್ಲಾಗ್ ಓವರ್ಗಳಲ್ಲಿ RCB ಹುಲಿಗಳು ಗರ್ಜಿಸಿದ್ರು. ಫಿನಿಷರ್ ದಿನೇಶ್ ಕಾರ್ತಿಕ್ 18 ಹಾಗೂ ಕ್ಯಾಮ್ರೋನ್ ಗ್ರೀನ್ ಬಿರುಸಿನ 46 ರನ್ ಗಳಿಸಿದ್ರು. ಫೈನಲಿ RCB ತಂಡ 20 ಓವರ್ಗಳಲ್ಲಿ 7 ವಿಕೆಟ್ ನಷ್ಟಕ್ಕೆ ಬೃಹತ್ 241 ರನ್ ಅನ್ನ ಕಲೆ ಹಾಕ್ತು. ಇನ್ನು ಬೃಹತ್ ಟಾರ್ಗೆಟ್ ಬೆನ್ನಟ್ಟಿದ ಪಂಜಾಬ್ ಬ್ಯಾಟರ್ಸ್ ಆರಂಭದಲ್ಲೇ ಅಬ್ಬರಿಸಿದ್ರು. ಮೊದಲ 6 ಓವರ್ ಮುಕ್ತಾಯಕ್ಕೆ 75 ರನ್ ಬಾರಿಸಿದ್ರು. ಪ್ರಭ್ ಸಿಮ್ರಾನ್ ಸಿಂಗ್ ಒಂದಂಕಿ ಸುತ್ತಿದ್ರೆ ಜಾನಿ ಬೆರ್ಸ್ಟೋ 25ಕ್ಕೆ ಆಟ ನಿಲ್ಲಿಸಿದ್ರು. ಆದರೆ ಬೌಲರ್ಸ್ ಕಂಗೆಡಿಸಿದ ರೈಲಿ ರುಸ್ಸೋ ಸ್ಫೋಟಕ 61 ರನ್ ಗಳಿಸಿ ಕರಣ್ ಶರ್ಮಾಗೆ ವಿಕೆಟ್ ಒಪ್ಪಿಸಿದ್ರು. 19 ಎಸೆತದಲ್ಲಿ 37 ರನ್ ಸಿಡಿಸಿದ್ದ ಗೇಮ್ ಚೇಂಜರ್ ಶಶಾಂಕ್ ಸಿಂಗ್ ಕಂಟಕವಾಗಿ ಪರಿಣಮಿಸಿದ್ರು. ಈ ವೇಳೆ ಕೊಹ್ಲಿ ಶಶಾಂಕ್ ಸಿಂಗ್ ರನ್ನ ಅದ್ಭುತವಾಗಿ ರನ್ಔಟ್ ಬಲೆಗೆ ಬೀಳಿಸಿದ್ರು. ಬಳಿಕ ಯಾರೊಬ್ಬರೂ ಕೂಡ ಅಬ್ಬರಿಸಲಿಲ್ಲ. ಆಶುತೋಷ್ ಶರ್ಮಾ, ಕ್ಯಾಪ್ಟನ್ ಸ್ಯಾಮ್ ಕರನ್ ಹೀಗೆ ಒಬ್ಬರ ಹಿಂದೆ ಒಬ್ಬರು ಪೆವಿಲಿಯನ್ ಸೇರಿದ್ರು. ಫೈನಲಿ ಪಂಜಾಬ್ 181ಕ್ಕೆ ಆಲ್ಔಟ್ ಆಗಿ 60 ರನ್ಗಳಿಂದ ಸೋಲನ್ನೊಪ್ಪಿಕೊಳ್ತು. ಹೀಗೆ ಈ ಮ್ಯಾಚ್ ಅನ್ನ ಗೆಲ್ಲುವ ಮೂಲಕ RCB ಇನ್ನೂ ಕೂಡ ಪ್ಲೇ ಆಫ್ಗೇರುವ ಆಸೆಯನ್ನ ಇಟ್ಕೊಂಡಿದೆ. ಆದರೆ ಅದು ಅಷ್ಟು ಸುಲಭವಲ್ಲ. RCB play of ಕನಸು ಉಳಿದ ತಂಡಗಳ ಸೋಲು ಗೆಲುವಿನ ಮೇಲೆ ನಿಂತಿದೆ. ಅದರಲ್ಲೂ ಚೆನ್ನೈ ಉಳಿದ ಎಲ್ಲ ಪಂದ್ಯಗಳನ್ನ ಸೋತ್ರೆ ಮಾತ್ರ RCB play of ತಲುಪಬಹುದು. ಅಂದ್ರೆ RCB play ಆಫ್ಗೆ ಹೋದರೆ ಅದೊಂದು ಪವಾಡ. ನಿಮ್ಮ ಪ್ರಕಾರ RCB play ಆಫ್ಗೆ ಹೋಗುತ್ತಾ? ಕಾಮೆಂಟ್ ಮಾಡಿ.